ಹಾಯ್ ಎಲ್ರಿಗೂ ನಮಸ್ಕಾರ ವಿಷಯ ಏನಂತಂದರೆ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ್ಲಿಂದ ರಿಸಲ್ಟ್ ಅನೌನ್ಸ್ ಆದಾಗ್ಲಿಂದ ಸಾಕಷ್ಟು ಕಾಲ್ಸ್ಗಳು ಬರ್ತಾ ಇದೆ ಆ್ಯಂಡ್ ಕಂಟಿನ್ಯೂಸ್ ಆಗಿ ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಿದ್ದೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಕಾಲ್ಸ್ ಮಾಡ್ತಿರೋ ಎಲ್ಲರಿಗೂ ನಾನು ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ ಆ್ಯಂಡ್ ನನ್ನ ವಾಟ್ಸಪ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಮೆಸೇಜಸ್ಸಿಂದ ಫ್ಲಡ್ ಆಗ್ತಾ ಇದೆ ನನಗೆ ಮೊಬೈಲ್ ಹಿಡ್ಕೊಂಡಾಗ ಮಾತ್ರ ನನಗೆ ಯಾವುದೋ ಒಂದು ಕಾಣಿಸಿದ್ರೆ ನಾನು ನೋಡಿರ್ತೀನಿ ಅಥವಾ ರಿಪ್ಲೈ ಮಾಡಿರ್ತೀನಿ ಪರ್ಸ್ನಲ್ ಆಗಿ ನನಗೆ ಯಾರೆಲ್ಲ ಕಾಲ್ ಮಾಡಿದ್ದೀರಾ ವಿಶ್ ಮಾಡೋದಕ್ಕೋಸ್ಕರ ತುಂಬ ಥ್ಯಾಂಕ್ಸ್ ಆ್ಯಂಡ್ ಮೆಸೇಜ್ ಯಾರೆಲ್ಲ ಮಾಡಿದ್ದೀರಾ ಅವ್ರಿಗೂ ತುಂಬ ಥ್ಯಾಂಕ್ಸ್ ಜೊತೆಗೆ ನಾನು ಆ್ಯಕ್ಚುಲಿ ನನ್ನ ಫ್ಯಾನ್ಸ್ಗೆ ನನ್ನ ಫ್ಯಾನ್ ಪೇಜಸ್ಗೆ ಐ ವಾಂಟ್ ಟು ಡೆಡಿಕೇಟ್ ದಿಸ್ ವಿನ್ ನನಗೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಒಳಗಡೆ ನಾನು ಕಷ್ಟಪಡ್ತಾ ಇದ್ದರೆ ಹೊರಗಡೆ ಅವರು ನನಗೋಸ್ಕರ ತುಂಬ ಹೊಡೆದಾಡಿದ್ದಾರೆ ನನ್ನ ಗೆಲುವಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರಿಗೂ ನಾನು ಪರ್ಸ್ನಲ್ ಆಗಿ ನಾನು ಸಿಕ್ಕಿ ಒಂದು ಫ್ಯಾನ್ಸ್ ಮೀಟ್ ಅಂತಲೇ ಒಂದು ಮಾಡ್ತೀನಿ ಅದಕ್ಕೆ ನಾನು ಪರ್ಸ್ನಲ್ ಆಗಿ ಸಿಗ್ತೀನಿ ನನ್ನ ಐ ವಾಂಟ್ ಟು ಶೋ ಮೈ ಗ್ರಾಟಿಟ್ಯೂಡ್ ದಯವಿಟ್ಟು ಈ ಒಂದು ಎರಡು ಮೂರು ದಿನ ಆ್ಯಕ್ಚುಲಿ ಕಂಟಿನ್ಯೂಸ್ ಇಂಟ್ರ್ಯೂಸ್ ಇರುತ್ತೆ ಯಾರು ಬೇಜಾರ್ ಮಾಡ್ಕೊಬೇಡಿ ಯಾರಾದರೂ ತುಂಬ ಆಸೆಯಿಂದ ಕಾಲ್ ಮಾಡಿ ಅಕಸ್ಮಾತ್ ನಾವು ಕಾಲ್ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೊಬೇಡಿ ನಾನು ಪ್ರತಿಯೊಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮೆಸೇಜ್ ರಿಪ್ಲೈ ಮಾಡ್ತೀನಿ ಆ್ಯಂಡ್ ಮೈ ಇನ್ಸ್ಟಾಗ್ರಾಮ್ ಅಕೌಂಟ್ ಇಸ್ ಹ್ಯಾಂಡಲ್ ಬೈ ಮೈ ಟೀಮ್ ಆ್ಯಂಡ್ ಎಲ್ಲ ನನ್ನ ಫೋನ್ ಕೂಡ ನನಗೆ ತುಂಬ ಡಿಸ್ಕನೆಕ್ಟ್ ಆಗೋಗಿದೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ದರಿಂದ ನನ್ನ ಫೋನ್ ನಾನು ಹಿಡ್ಕೊತಾನೇ ಇಲ್ಲ ಅದು ಅದು ಕೂಡ ನನ್ನ ನಮ್ಮ ಹುಡುಗನ ಹತ್ರನೇ ಇದೆ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ ಐ ವಿಲ್ ಪರ್ಸ್ನಲಿ ಟು ಎವ್ರಿ ಬಡಿ ಆ್ಯಂಡ್ ಯಾರ್ಯಾರು ನನಗೆ ವಿಶ್ ಮಾಡಿದ್ದೀರಾ ವೋಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಅದು ಸಣ್ಣ ಮಟ್ಟಗಿನ ವೋಟ್ ಅಲ್ಲ ಮೂರು ಕೋಟಿ ಅದತ್ರ ಮೂರು ಕೋಟಿ ಓಟ್ ಬಂದಿರೋದು ಸಣ್ಣ ಮಾತಲ್ಲ ಇಡೀ ಕರ್ನಾಟಕ ಕರ್ನಾಟಕದ ಜನತೆಗೆ ನಾನು ಥ್ಯಾಂಕ್ ಯು ಸೊ ಮಚ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಕೃತಜ್ಞತೆಗಳು ಈ ಗೆಲುವು ನನ್ನ ಅಲ್ಲ ನನಗೆ ಟ್ರೋಫಿ ಏನು ಸಿಕ್ಕಿದೆ ನನಗೆ ಇಷ್ಟು ಏನು ಹೆಸರು ಸಿಕ್ಕಿದೆ ಅದು ಅಷ್ಟು ನನ್ನ ಜನತೆಗೆ ನನ್ನ ಫ್ಯಾನ್ಸ್ಗೆ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರೂ ಕಾರಣ ನನ್ನ ಫ್ಯಾಮಿಲಿ ಕಾರಣ ಸೊ thank you so much i love you all and uh, please uh, keep supporting and helta. Uh, see you